Audio Jungle.
Police department ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಕಮಿಷನರ್ ಸಾಹೇಬಿಗೆ ಹೇಳಿದ್ದಾರೆ, ಒಂದು ಏಳು ದಿವಸ ಒಳಗೆ ಇನ್ವೆಸ್ಟಿಗೇಷನ್ ಒಂದು ಅಡ್ವಾನ್ಸ್ ಸ್ಟೇಜ್ದಲ್ಲೇ ಇದೆ. ಒಂದು ಏಳು ದಿವಸ ಒಳಗೆ ನಾವು ಈ ಕೇಸ್ ಸಾಲ್ವ್ ಮಾಡ್ತೀವಿ ಮತ್ತು ಯಾರು ಮಾಡಿದ್ದಾರೆ ಅವನಿಗೆ ಅರೆಸ್ಟ್ ಮಾಡ್ತೀವಿ.
ಸರ್, ಈಗ ಮೊದಲು ಮೂರು ದಿನ ಟೈಮ್ ಕೇಳಿದ್ರು ಸರ್ ಈಗ.
ಈಗ ಎಲ್ಲರಿಗೂ ನೋವಾಗಿದೆ. ಇದು ಘಟನೆ ಏನಾಗಿದೆ, ಇದು ಸಣ್ಣ ಘಟನೆ ಇಲ್ಲ, ಒಂದು ದೊಡ್ಡ ಘಟನೆ ಇದೆ.
ಸರ್, ಈಗ ಮೊನ್ನೆ ಒಂದು ಭರವಸೆಯನ್ನ ಕೊಟ್ಟಿದ್ರು, ಎರಡರಿಂದ ಮೂರು ದಿವಸದಲ್ಲಿ ಭರವಸೆ ಕೊಟ್ಟಿದ್ರು.
ಅದ ಮೂರ್ ದಿನ ಅಂತ
ಅದ ಮೂರು ದಿವಸ.
ಯಾಕೆ ಸಾಧ್ಯ ಆಗ್ಲಿಲ್ಲ ಅಂತ?
ಮೂರು ದಿವಸ ಒಳಗೆ ಅವ್ರು ಹೇಳಿದರು. ಅದು ಮಾಡುವ ವೇಳೆಗೆ ಹಿಂದೆ ಒಂದು ಘಟನೆ ಆಗಿತ್ತಲ್ಲ, ಅಲ್ಲೇ ಒಂದು ಈದ್ಗಾ ಮೇಲೆ ಯಾರು ಛೇಡ್ಛಾಡಿ ಮಾಡಿದರು. ಹತ್ತು ಕೇಸಲ್ಲೇ ಒಂದು ನಾಲ್ಕು ಜನ ಸಿಕ್ಕಿದ್ರು. ಅವ್ರು ಒಪ್ಕೊಂಡಾರು, ಈದ್ಗಾಗೆ ನಾವು ಮಾಡಿದ್ವಿ ಅಂತ. ಅವ್ರಿಗೆ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರು ಮಾಡಿ ಜೈಲಿಗೆ ಕಳಿಸ್ಕೊಟ್ಟಿದ್ದಾರೆ. ಇದು ಒಂದು ಮೂರು ದಿವಸ ಅವ್ರು ಹೇಳಿದರು. ಒಂದು ಪೂರ್ಣ ಅವ್ರು ಟ್ರೈ ಮಾಡಕತ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ಮತ್ತು ಅದು ನನಗೆ ನಿನ್ನೆ ಹೇಳಿದ್ರು, ಅದು ಸಸ್ಪೆ ಇನ್ಸ್ಪೆಕ್ಟರ್ಗೇನು ಸಸ್ಪೆಂಡ್ ಮಾಡಿದ್ದಾರೆ. ಸಂತಿ ಬಸ್ವಾಡ ಊರಲ್ಲೇ ಒಂದು ಕೆಟ್ಟ ಘಟನೆ ಆಗಿತ್ತು. ಅಲ್ಲಿ ಯಾರು ಒಂದು ಕ್ರಿಮಿನಲ್, ಒಂದು ಮಿಸ್ಕ್ರಿಯಂಟ್ ಒಂದು ಕುರಾನೆ ಶರೀಫ್ಗೆ ತಗೊಂಡು ಬೆಂಕಿ ಹಚ್ಚಿದ್ರು. ಅದೊಂದು ಭಾಳ ಕೇರ್ ಕೆಟ್ಟ ಘಟನೆ ಇದು, ಯಾರಿಗೂ ಕ್ಷಮಿಸೋದಿಲ್ಲ. ಆ ದಿವಸ ನಾವು ಕಮಿಷನರ್ ಸಾಹೇಬ್ರಿಗೆ ಭೇಟಾಗಿದ್ರು, ಅವರು ಕ್ರಮ ತಗೋತೀನಿ ಅಂದರೆ ಹೇಳಿದರು ಮೂರು ದಿವಸ ಒಳಗೆ. ನಾವು ಮತ್ತೆ ಇವತ್ತು ನಾವು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಬಂದಿವಿ, ಯಾರಿದೆ ಅವನಿಗೆ ಅರೆಸ್ಟ್ ಮಾಡಿ ಅವನಿಗೆ ಸಜಾ ಕೊಡಿ. ನಮಗೆ ಸಂತಿ ಬಸ್ವಾಡದಲ್ಲೇ ಮತ್ತು ಬೆಳಗಾಂ ಸಿಟಿದಲ್ಲೇನು ನಮ್ಮ ಹಿಂದೂ ಬಾಂಧವರು ಅವರು ಅದೇ ಹೇಳಿದರು, ಇದು ಕೆಟ್ಟ ಕೆಟ್ಟ ಘಟನೆ ಇದೆ, ಯಾರು ಇದು ಮಾಡಿದ್ದಾನೆ ಅವನ ಮೇಲೆ ಕ್ರಮ ತಗೋಬೇಕು.
है उसके बारे में पूरा डिस्ट्रिक्ट एडमिनिस्ट्रेशन, पूरा जो पुलिस डिपार्टमेंट है, पिछले तीन चार दिन से लगातार बस इसी काम पे जुटा हुआ है। पूरा डिस्ट्रिक्ट एडमिनिस्ट्रेशन, हम सब लोग आपके साथ हैं, हम सब लोग आपके साथ हैं।
पिछले दो दिन के अंदर, पिछले दो दिन में, पिछले दो दिन के अंदर जो तीन लोग, जो चार लोग, सभी लोग प्लीज मेरी आवाज सुन सकते हैं तो आप मेरी बात सुने। पुलिस डिपार्टमेंट जिला एडमिनिस्ट्रेशन के साथ एक होकर जो चार लोगों को गिरफ्तार किया है, उसके लिए मैं तहे दिल से पुलिस कमिश्नर का शुक्रगुजार रहूंगा। इसके साथ ही साथ पुलिस डिपार्टमेंट की ओर से डिस्ट्रिक्ट एडमिनिस्ट्रेशन को ये भरोसा दिया गया है कि अगले एक हफ्ते के अंदर ये जो मामलात हुई है उसके ऊपर कार्रवाई होगी और एक्शन लिया जाएगा। सभी लोग मेरी आवाज जो सुन सकते हैं, मेरी बात सुने।